ಕೃಷ್ಣಾಯ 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 ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಮಂತ್ರಾಲಯದ ಗುರುಸಾರ್ವಭೌಮರೇ ನಮೋಸ್ತುತೇ. ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ತುಂಗಾತೀರದಿ ರಾಘವೇಂದ್ರ ಮಂಗಳ ಮಹಿಮನೆ ರಾಘವೇಂದ್ರ ಅಂಗರಹಿತರಿಗೆ ರಾಘವೇಂದ್ರ ತಿಮ್ಮಣ್ಣನ ಸುತನೇ ರಾಘವೇಂದ್ರ ಕಂಗಳಿಲ್ಲದವರಿಗೆ ರಾಘವೇಂದ್ರ ಬೊಮ್ಮ ಮಾರುತಿ ಪ್ರಿಯ ರಾಘವೇಂದ್ರ ವೆಂಕಟನಾಮಕ ರಾಘವೇಂದ್ರ ಸಂಕಟಹಾರಕ ರಾಘವೇಂದ್ರ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ವೀಣಾ ಪಂಡಿತ ರಾಘವೇಂದ್ರ ಜ್ಞಾನ ವಿಶಾರದ ರಾಘವೇಂದ್ರ ಸರಸ್ವತಿ ಪತಿಯೇ ರಾಘವೇಂದ್ರ ಸರಸ್ವತಿ ವಿದ್ಯಾ ರಾಘವೇಂದ್ರ ಕುಂಭಕೋಣವಾಸ ರಾಘವೇಂದ್ರ ಸುಧೀಂದ್ರ ಶಿಷ್ಯ ರಾಘವೇಂದ್ರ ಪರಿಮಳ ಪಂಡಿತ ರಾಘವೇಂದ್ರ ಭಾಷ್ಯಕಾರಕ ಗುರು ರಾಘವೇಂದ್ರ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ಶಿಷ್ಯರ ವಿದ್ಯೆ ರಾಘವೇಂದ್ರ ಆಯಾಸದಿಂಬಿರೆ ರಾಘವೇಂದ್ರ ಗಂಧವ ತೆಗೆಯನೆ ರಾಘವೇಂದ್ರ ಅಗ್ನಿ ಸೂಕ್ತದಿಂ ರಾಘವೇಂದ್ರ ವಿಪ್ರರು ಲೇಪಿಸೆ ರಾಘವೇಂದ್ರ ಕ್ಷಿಪ್ರದಿ ಮಯೂರಿ ರಾಘವೇಂದ್ರ ಶರಣು ಹೋಗಲು ರಾಘವೇಂದ್ರ ವರುಣ ಸೂಕ್ತದಿಂ ರಾಘವೇಂದ್ರ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ಚಂದನವಾಯಿತು ರಾಘವೇಂದ್ರ ಸುತನಿಗೆ ಮುಂಜಿಯು ರಾಘವೇಂದ್ರ ಸನ್ಯಾಸಿ ಆಗಲು ರಾಘವೇಂದ್ರ ಶಾರದಾಜ್ಞೆಯೂ ರಾಘವೇಂದ್ರ ಆಶ್ರಮ ಧರಿಸಿದ ರಾಘವೇಂದ್ರ ಪಿಶಾಚಿಯಾಗೆ ಸತಿ ರಾಘವೇಂದ್ರ ಮೋಕ್ಷವಗೈಸಿದ ರಾಘವೇಂದ್ರ ಚತುಷ್ಷಷ್ಟಿ ಕಲೆಯಿಂದ ರಾಘವೇಂದ್ರ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ಅತುಲ ಪ್ರಕಾಶನು ರಾಘವೇಂದ್ರ ಮೊದಲಿನ ಗುರುಗಳು ರಾಘವೇಂದ್ರ ಯಾದವೇಂದ್ರರು ರಾಘವೇಂದ್ರ ಅಧಿಕಾರ ನಮ್ಮದು ರಾಘವೇಂದ್ರ ಅಧಿಕ ತೊಂದರೆ ಕೊಡೆ ರಾಘವೇಂದ್ರ ಹರಿಯ ಸ್ಮರಿಸಲು ರಾಘವೇಂದ್ರ ಪರಿಹಾರವಾಯಿತು ರಾಘವೇಂದ್ರ ಬಡವೆಂಕಣ್ಣಗೆ ರಾಘವೇಂದ್ರ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ. ಒಡೆಯನ ದಯೆಯಿಂದ ರಾಘವೇಂದ್ರ, ದಿವಾನಗಿರಿ ಬರೆ ರಾಘವೇಂದ್ರ, ದಿವಾನ ದೊರೆಗಳು ರಾಘವೇಂದ್ರ, ಮುಸಲ್ಮಾನ ದೊರೆ ರಾಘವೇಂದ್ರ. ತಟ್ಟೆಲಿ ಭೋಜನ ರಾಘವೇಂದ್ರ, ಬಟ್ಟೆಯು ಮುಚ್ಚಿರೆ ರಾಘವೇಂದ್ರ, ತೀರ್ಥವ ಪ್ರೋಕ್ಷಿಸಿ ರಾಘವೇಂದ್ರ, ತಟ್ಟೆಲಿ ಫಲಪುಷ್ಪ ರಾಘವೇಂದ್ರ. ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ವಂದಿಸಿದನು ದೊರೆ ರಾಘವೇಂದ್ರ, ಮಾನ್ಯಗಳನ್ನು ಕೊಡೆ ರಾಘವೇಂದ್ರ. ದೊರೆಯ ನೆನಪಿಗೆ ರಾಘವೇಂದ್ರ, ಗೋಪುರವಿರಿಸಿದ ರಾಘವೇಂದ್ರ, ವೆಂಕಣ್ಣಗೆ ಪೇಳೆ ರಾಘವೇಂದ್ರ, ಮಾಧವಾರದಿ ರಾಘವೇಂದ್ರ, ಕೆರೆಯೇರಿ ಮೇಲೆ ರಾಘವೇಂದ್ರ, ಕರಿಯ ಶಿಲೆಯೊಳು ರಾಘವೇಂದ್ರ. ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ವೃಂದಾವನ ಮಾಡೇ ರಾಘವೇಂದ್ರ, ಉಳಿದ ಶಿಲೆಯೊಳು ರಾಘವೇಂದ್ರ, ಮಾರುತಿಯನು ಮಾಡೇ ರಾಘವೇಂದ್ರ, ಕೀರುತಿ ಪಡೆದರು ರಾಘವೇಂದ್ರ. ಉತ್ತಮ ದಿನದೊಳು ರಾಘವೇಂದ್ರ, ಶಿಷ್ಯರಿಗೆ ಹೇಳುತ್ತ ರಾಘವೇಂದ್ರ, ದಕ್ಷಿಣ ದ್ವಾರದಿ ರಾಘವೇಂದ್ರ, ಆ ಕ್ಷಣ ಹೊಕ್ಕರು ರಾಘವೇಂದ್ರ. ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ಒಂದು ದಿನ ಶ್ರೀಗಳು ರಾಘವೇಂದ್ರ, ಮದುವೆಗೆ ಶಿಷ್ಯ ಕೆಳೆ ರಾಘವೇಂದ್ರ, ಮೃತ್ತಿಕೆ ಕೊಡಲಾಗಿ ರಾಘವೇಂದ್ರ, ದ್ವಿಜಗೆ ಜಗುಲಿಯೊಳಗೆ ರಾಘವೇಂದ್ರ, ಬ್ರಹ್ಮ ಪಿಶಾಚಿಯು ರಾಘವೇಂದ್ರ, ಮೃತ್ತಿಕೆ ಬರದಿಂದ ರಾಘವೇಂದ್ರ, ಸುಟ್ಟು ಬೂದಿಯಾಗಿ ರಾಘವೇಂದ್ರ, ಶಿಷ್ಯನ ಮದುವೆಯು ರಾಘವೇಂದ್ರ. ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ರತ್ನಹಾರ ಬರದಿಂದ ರಾಘವೇಂದ್ರ, ಅಗ್ನಿಯೋಳು ಇಟ್ಟರು ರಾಘವೇಂದ್ರ, ಹಾರಬೇಕೆನ್ನಲು ರಾಘವೇಂದ್ರ, ಕುಂಡದಿ ತೆಗೆದರು ರಾಘವೇಂದ್ರ, ನೀರಿನವನು ಕೇಳೆ ರಾಘವೇಂದ್ರ, ಮೋಕ್ಷ ಬೇಕೆನ್ನಲು ರಾಘವೇಂದ್ರ, ಮುಕ್ತಿಯ ನಿತ್ತರು ರಾಘವೇಂದ್ರ, ದೇಸಾಯಿ ಒಂದು ದಿನ ರಾಘವೇಂದ್ರ. ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ಗುರುಗಳ ಕರೆಸಲು ರಾಘವೇಂದ್ರ, ಮಾವಿನ ರಸದೊಳು ರಾಘವೇಂದ್ರ, ಆಡುವ ಮಗು ಬೀಳೆ ರಾಘವೇಂದ್ರ, ಮಗು ಮೃತಿ ಹೊಂದಲು ರಾಘವೇಂದ್ರ, ಅಂದು ವ್ಯತಿಸಿದರು ರಾಘವೇಂದ್ರ, ರಾಮನ ದಯೆಯಿಂದ ರಾಘವೇಂದ್ರ, ಜೀವವ ಇತ್ತರು ರಾಘವೇಂದ್ರ, ಪರಿಜನ ಹರುಷದಿ ರಾಘವೇಂದ್ರ. ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ತರಳನ ಕರೆದರು ರಾಘವೇಂದ್ರ, ಗುರುಗಳು ಕರುಣಿಸಿ ರಾಘವೇಂದ್ರ, ಪ್ರಾಣವನಿತ್ತರು ರಾಘವೇಂದ್ರ, ಒನಕೆಯ ಚಿಗುರಿಸಿ ರಾಘವೇಂದ್ರ, ವಿಪ್ರರಿಗೆ ಸಿರಿ ಬಂತು ರಾಘವೇಂದ್ರ, ಶಿಷ್ಯನ ಮಗನೊಬ್ಬ ರಾಘವೇಂದ್ರ, ಬಿಸಿಲಲಿ ಬೀಳಲು ರಾಘವೇಂದ್ರ, ಶಾಟಿಲಿ ನೆರಳನು ರಾಘವೇಂದ್ರ, ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ, ಇಚ್ಛಾ ಭೋಜನ ರಾಘವೇಂದ್ರ, ಜಾತಕ ಬರೆಯಲು ರಾಘವೇಂದ್ರ, ಒಂದು ನೂರು ಮನುಜಂಗೆ ರಾಘವೇಂದ್ರ, ಮೂರು ನೂರು ಗ್ರಂಥಕ್ಕೆ ರಾಘವೇಂದ್ರ, ಬೃಂದಾವನ ಕೇಳು ನೂರು ರಾಘವೇಂದ್ರ, ಪರಿಪರಿ ರೋಗಹರ ರಾಘವೇಂದ್ರ, ಜಯ ಜಯ ಮಂಗಳ ರಾಘವೇಂದ್ರ, ಜಯ ಜಯ ವಿಠಲದಾಸ ರಾಘವೇಂದ್ರ, ನಿತ್ಯಾನಂದದೊಳು ರಾಘವೇಂದ್ರ, ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ, ಜಯ ಜಯ ವಿವೇ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.